ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ದೇವತೆಗಳೆಲ್ಲರೂ ಶ್ರೀರಾಮನ ಬಳಿಗೆ ಬಂದು ಶ್ರೀರಾಮನು ಭಗವಂತನೆಂಬುದನ್ನು ಪ್ರತಿಪಾದಿಸಿ ಸ್ತುತಿಸಿದುದು ಎಂಬ ನೂರ ಹದಿನೇಳನೆಯ ಸರ್ಗಕ್ಕೆ ಸ್ವಾಗತ. ತತೋ ಹಿ ದುರ್ಮನಾ ರಾಮ ಶ್ರುತ್ವೈವ ವದತಾಂ ಗಿರಃ ದಧ್ಯೌ ಮುಹೂರ್ತಂ ಧರ್ಮಾತ್ಮ ಬಾಷ್ಪ ವ್ಯಾಕುಲಲೋಚನಃ. ಅನಂತರ ಧರ್ಮಾತ್ಮನಾದ ಶ್ರೀರಾಮನು ಕೋಲಾಹಲವನ್ನು ಮಾಡುತ್ತಿದ್ದ ವಾನರರ ಮತ್ತು ರಾಕ್ಷಸರ ಧ್ವನಿಗಳನ್ನು ಕೇಳುತ್ತಲೇ ಮನಸ್ಸಿನಲ್ಲಿಯೇ ದುಃಖಪಡುತ್ತಾ ಕಣ್ಗಳಲ್ಲಿ ನೀರು ತುಂಬಿಕೊಂಡು ಬಹ ಸ್ವಲ್ಪ ಹೊತ್ತಿನವರೆಗೆ ಯೋಚಿಸುತ್ತಾ ಕುಳಿತಿದ್ದನು. ಅತ್ತ ಸೀತಾದೇವಿಯು ಅಗ್ನಿಯನ್ನು ಪ್ರವೇಶ ಮಾಡಿದ್ದಾಳೆ. ಇತ್ತ ಶ್ರೀರಾಮನು ತನ್ನ ಒಳಗಡೆಯೇ ಇರುವಂತಹ ಜ್ವಾಲೆಯಲ್ಲಿ ಬೇಯುತ್ತಿದ್ದಾನೆ. ಆ ವೇಳೆಗೆ ಸರಿಯಾಗಿ ವಿಶ್ರವಸನ ಮಗನು ಮತ್ತು ಯಕ್ಷರಿಗೆ ಅಧಿಪತಿಯೂ ಆದ ಕುಬೇರ, ಪಿತೃದೇವತೆಗಳೊಡನೆ ಯಮಧರ್ಮ, ದೇವತೆಗಳಿಗೆ ಒಡೆಯನಾದ ಸಾವಿರ ಕಣ್ಣಿನ ಇಂದ್ರದೇವ, ನೀರುಗಳಿಗೆ ಈಶ್ವರನಾದ ವರುಣದೇವ, ಮುಕ್ಕಣ್ಣನಾದ ಮತ್ತು ವೃಷಭಧ್ವಜನಾದ ಮಹಾದೇವ, ಬ್ರಹ್ಮವಿದರಲ್ಲಿ ಶ್ರೇಷ್ಠನಾದ ಮತ್ತು ಸಮಸ್ತ ಲೋಕಗಳ ಸೃಷ್ಟಿಕರ್ತನಾದ ಬ್ರಹ್ಮ, ಇವರೆಲ್ಲರೂ ಸೂರ್ಯನ ಕಾಂತಿಗೆ ಸಮಾನವಾದ ಕಾಂತಿಯನ್ನು ಹೊಂದಿದ್ದ ವಿಮಾನಗಳಲ್ಲಿ ಕುಳಿತು ಲಂಕಾಪಟ್ಟಣಕ್ಕೆ ಬಂದು ಶ್ರೀರಾಮನ ಬಳಿಗೆ ಬಂದರು. ಅವರೆಲ್ಲರನ್ನೂ ನೋಡಿದೊಡನೆಯೇ ಶ್ರೀರಾಮನು ಕೈಮುಗಿದುಕೊಂಡು ಅವರ ಮುಂದೆ ನಿಂತನು. ಬಳಿಕ ಆ ಶ್ರೇಷ್ಠರಾದ ದೇವತೆಗಳೆಲ್ಲರೂ ಆಭರಣಗಳಿಂದ ಸಮಲಂಕೃತವಾಗಿದ್ದ ತಮ್ಮ ನೀಳವಾದ ಭುಜಗಳನ್ನು ಮೇಲೆತ್ತಿ ಶ್ರೀರಾಮನಿಗೆ ಹೇಳಿದರು, ಕರ್ತ ಸರ್ವಸ್ಯ ಲೋಕಸ್ಯ ಶ್ರೇಷ್ಠೋ ಜ್ಞಾನವತಾಂಬರಃ ಉಪೇಕ್ಷಸೆ ಕಥಂ ಸೀತಾಂ ಪತಂತಿಂ ಹವ್ಯವಾಹನೆ ಕಥಂ ದೇವ ಗಣಶ್ರೇಷ್ಠಮಾತ್ಮಾನಂ ನಾವಬುಧ್ಯಸೆ. ಶ್ರೀರಾಮ, ನೀನು ಸಮಸ್ತ ಜಗತ್ತನ್ನು ಸೃಷ್ಟಿಸಿರುವವನು, ಜ್ಞಾನಿಗಳಲ್ಲಿ ಶ್ರೇಷ್ಠನಾದವನು. ಅಂತಹ ನೀನು ಅಗ್ನಿಯಲ್ಲಿ ಬೀಳುತ್ತಿರುವ ಸೀತೆಯನ್ನು ಹೇಗೆ ತಾನೇ ಉಪೇಕ್ಷಿಸುತ್ತಿರುವೆ? ಸಮಸ್ತ ದೇವತೆಗಳಿಗೂ ಶ್ರೇಷ್ಠನಾದ ಮಹಾವಿಷ್ಣುವೇ ನೀನೆಂಬುದನ್ನು ಏಕೆ ತಿಳಿಯುತ್ತಿಲ್ಲ? ಋತಧಾಮ ವಸು ಪೂರ್ವಂ ವಸೂನಾಂಚ ಪ್ರಜಾಪತಿ ತ್ರಯಾಣಾಂ ತ್ವಂ ಹಿ ಲೋಕಾನಾಮಾದಿಕರ್ತ ಸ್ವಯಂ ಪ್ರಭುಃ. ಪೂರ್ವಕಾಲದಲ್ಲಿ ಅಷ್ಟ ವಸುಗಳಲ್ಲಿ ಪ್ರಜಾಪತಿಯಾದ ಋತುಧಾಮನೆಂಬ ಹೆಸರಿನ ಯಾವ ಮೊದಲನೆಯ ವಸುವಿದ್ದನೋ ಅವನೇ ನೀನು. ಮೂರು ಲೋಕಗಳ ಮೊದಲನೆಯ ಸೃಷ್ಟಿಕರ್ತನೇ ಪ್ರಭುವಾದ ನೀನು. ಇತರರಿಂದ ನಿಯಂತ್ರಿಸಲ್ಪಡದಿರುವ ಸ್ವಯಂ ಪ್ರಭುವೇ ನೀನಾಗಿರುವೆ. ಹನ್ನೊಂದು ಜನ ರುದ್ರರಲ್ಲಿ ಎಂಟನೆಯವನಾದ ಮಹಾದೇವನೆಂಬ ರುದ್ರನು ನೀನು. ಅನೇಕ ಮಂದಿ ಸಾಧ್ಯರಲ್ಲಿ ಐದನೆಯ ವೀರ್ಯವಂತನೆಂಬ ಸಾಧ್ಯನೂ ನೀನೇ ಆಗಿರುವೆ. ಅಶ್ವಿನಿ ಕುಮಾರರೇ ಸಹಸ್ರಶೀರ್ಷನಾದ ನಿನ್ನ ಕಿವಿಗಳಾಗಿದ್ದಾರೆ. ಸೂರ್ಯ ಚಂದ್ರರು ನಿನ್ನೆರಡು ಕಣ್ಣುಗಳಾಗಿದ್ದಾರೆ. ಪರಂತಪನೆ, ಸೃಷ್ಟಿಯ ಆದಿ ಮಧ್ಯ ಮತ್ತು ಅಂತ್ಯ ಈ ಮೂರರಲ್ಲಿಯೂ ನೀನೇ ಕಾಣಿಸಿಕೊಳ್ಳುವೆ. ಇಂತಹ ಪರಾತ್ಪರನಾದ ನೀನು ಸಾಮಾನ್ಯ ಮನುಷ್ಯನಂತೆ ವೈದೇಹಿಯನ್ನು ಏಕೆ ಉಪೇಕ್ಷಿಸುತ್ತಿರುವೆ?
ಲೋಕಪಾಲರು ಹೀಗೆ ಹೇಳಲು ಲೋಕಸ್ವಾಮಿಯಾದ ಧರ್ಮಾತ್ಮರಲ್ಲಿ ಶ್ರೇಷ್ಠನಾದ ರಾಘವನು ಶ್ರೇಷ್ಠರಾದ ಆ ದೇವತೆಗಳಿಗೆ ಹೇಳಿದನು. ಆತ್ಮಾನಂ ಮಾನುಷಂ ಮನ್ಯೇ ರಾಮಂ ದಶರಥಾತ್ಮಜಂ ಸೋಹಂ ಯಸ್ಯ ಯಶತಶ್ಚಾಹಂ ಭಗವಾಂ ತ್ವದ್ಬ್ರವೀತು ಮೇ. ದೇವತೆಗಳೇ, ನಾನು ಮನುಷ್ಯನೆಂದು ದಶರಥನ ಮಗನೆಂದು ತಿಳಿದಿರುವೆನು. ನಾನು ಯಾರವನು, ಯಾವ ಪ್ರಯೋಜನಕ್ಕಾಗಿ ಎಲ್ಲಿಂದ ಬಂದಿರುವೆನು ಎಂಬುದು ನಿಮಗೇನಾದರೂ ತಿಳಿದಿದ್ದರೆ ನೀವೇ ದಯಮಾಡಿ ಹೇಳಿರಿ. ತಾನು ಯಾರು ಎಂದು ತಾನೇ ಹೇಳಿಕೊಳ್ಳುವುದು ಅಹಂಕಾರದ ಸೂಚಕವಾಗುತ್ತದೆ. ಆ ಕಾರಣದಿಂದಾಗಿ ಶ್ರೀರಾಮನು ಇಲ್ಲಿ ತಾನು ಯಾರು ಎಂಬುದು ದೇವತೆಗಳಿಂದಲೇ ತಿಳಿಯಲ್ಪಡಲಿ ಎಂದು ಬಯಸುತ್ತಾನೆ. ಈ ಸಂದರ್ಭದಲ್ಲಿ ಕೆಲವರಿಗೆ ಅನಿಸಬಹುದು, ಶ್ರೀಕೃಷ್ಣನು ಪದೇ ಪದೇ ತಾನು ವಿಷ್ಣುವಿನ ಅವತಾರವೆಂಬುದನ್ನೇ ಹೇಳಿಕೊಳ್ಳುತ್ತಿದ್ದನಲ್ಲ ಎಂದು. ಕೃಷ್ಣಾವತಾರವೇ ಬೇರೆ, ಅದರ ಉದ್ದೇಶವೇ ಬೇರೆ. ರಾಮಾವತಾರವೇ ಬೇರೆ, ಅದರ ಉದ್ದೇಶವೇ ಬೇರೆ. ಆದ್ದರಿಂದ ಎರಡನ್ನು ಒಂದಕ್ಕೊಂದು ಸೇರಿಸಿಕೊಂಡು ಹೋಗುವುದು ಬೇಡ. ಹೀಗೆ ಹೇಳಿದ ರಾಘವನಿಗೆ ಬ್ರಹ್ಮವಿದರಲ್ಲಿ ಶ್ರೇಷ್ಠನಾದ ಬ್ರಹ್ಮನು ಹೇಳಿದನು, ಸತ್ಯ ಪರಾಕ್ರಮನೇ, ಸತ್ಯವಾದ ಈ ನನ್ನ ಮಾತನ್ನು ಕೇಳು. ಭವನ್ನಾರಾಯಣೋ ದೇವ ಶ್ರೀಮಾಂ ಚಕ್ರಾಯುಧೋ ವಿಭುಃ ಏಕಶೃಂಗೋ ವರಾಹಸ್ತ್ವಂ ಭೂತ ಭವ್ಯ ಸಪತ್ನಜಿತ್. ರಾಘವ, ನೀನು ಚಕ್ರಧರನಾದ, ಸರ್ವಸಮರ್ಥನಾದ, ಶ್ರೀಮಂತನಾದ, ಸರ್ವವ್ಯಾಪಕನಾದ ನಾರಾಯಣನೇ ಆಗಿರುವೆ. ಏಕಶೃಂಗನಾದ ವರಾಹನು ನೀನೇ ಆಗಿರುವೆ. ದೇವತೆಗಳ ಹಿಂದಿನ ಶತ್ರುಗಳನ್ನು ಜಯಿಸಿದವನು, ಮುಂದಿನ ಶತ್ರುಗಳನ್ನು ಜಯಿಸುವವನು ನೀನೇ ಆಗಿರುವೆ. ಅಕ್ಷರಂ ಬ್ರಹ್ಮ ಸತ್ಯಂಚ ಮಧ್ಯೆ ಚಾಂತೆ ಚ ರಾಘವ ಲೋಕಾನಾಂ ತ್ವಂ ಪರೋ ಧರ್ಮೋ ವಿಶ್ವಕ್ಸೇನ ಚತುರ್ಭುಜಃ. ರಘುನಂದನ, ನೀನು ಅವಿನಾಶಿಯಾದ ಪರಬ್ರಹ್ಮನೇ ಆಗಿರುವೆ. ಸೃಷ್ಟಿಯ ಆದಿ ಮಧ್ಯ ಮತ್ತು ಅಂತ್ಯಗಳಲ್ಲಿ ನೀನು ಸತ್ಯ ಸ್ವರೂಪನಾಗಿರುವೆ. ಎಲ್ಲ ಲೋಕಗಳಿಗೂ ನೀನು ಶ್ರೇಷ್ಠವಾದ ಧರ್ಮ ಸ್ವರೂಪನಾಗಿರುವೆ. ವಿಶ್ವಕ್ಸೇನನು ಚತುರ್ಭುಜ ಧರನಾದ ಶ್ರೀಹರಿಯು ನೀನೇ ಆಗಿರುವೆ. ಶಾರಂಗಧನ್ವಾ ಹೃಷಿಕೇಶ ಪುರುಷ ಪುರುಷೋತ್ತಮಃ ಅಜಿತ ಖಡ್ಗದೃಗ್ವಿಷ್ಣು ಕೃಷ್ಣಶ್ಚೈವ ಬೃಹದ್ಬಲಃ. ಶಾರಂಗವೆಂಬ ಧನುಸ್ಸನ್ನು ಧರಿಸಿರುವ ಹೃಷಿಕೇಶನು, ಅಂತರ್ಯಾಮಿಯಾದ ಪುರುಷನು, ಕ್ಷರ ಅಕ್ಷರ ರೂಪರಾದ ಎಲ್ಲ ಪುರುಷರಿಗಿಂತಲೂ ಶ್ರೇಷ್ಠನಾದವನು ನೀನೇ ಆಗಿರುವೆ. ನೀನು ಯಾರಿಂದಲೂ ಜಯಿಸಲ್ಪಡತಕ್ಕವನಲ್ಲ. ನಂದಕವೆಂಬ ಖಡ್ಗವನ್ನು ಧರಿಸಿರುವ ಮಹಾವಿಷ್ಣುವು ಮಹಾಬಲನಾದ ಕೃಷ್ಣನು ನೀನೇ ಆಗಿರುವೆ. ಹಾ, ಇಲ್ಲಿ ಮತ್ತೊಮ್ಮೆ ಕೃಷ್ಣಾವತಾರವು ಇನ್ನೂ ಸಂಭವಿಸಿಯೇ ಇಲ್ಲವಲ್ಲ. ಈಗಲೇ ಬ್ರಹ್ಮನು ರಾಮನನ್ನು ಕೃಷ್ಣ ಎಂದು ಕೂಡ ಸಂಭೋಗಿ ಸಂಬಂಧಿ ಸಂಬೋಧಿಸಲು ಕಾರಣವೇನು ಎಂಬ ವಿನಾಕಾರಣವಾದಂಥ ಶಂಕೆ ಬೇಡ. ದೇವತೆಗಳಿಗೆ ಕಾಲದಲ್ಲಿ ಹಿಂದೆ ಮುಂದೆ ಭೂತ ಭವಿಷ್ಯವೆಂಬುದೇ ಇರುವುದಿಲ್ಲ. ಆ ಭೂತ ಭವಿಷ್ಯ ವರ್ತಮಾನಗಳೆಲ್ಲ ಕೇವಲ ಮರ್ತ್ಯಲೋಕದಲ್ಲಿ ಜನಿಸಿರುವ ಮಾನವರಿಗೆ ಮಾತ್ರ.
ಸೇನಾನೇರ್ಗ್ರಾಮಣೀಶ್ಚತ್ವಂ ಬುದ್ಧಿಸ್ಸತ್ವಂ ಕ್ಷಮಾದಮಃ ಪ್ರಭವಶ್ಚಾಪ್ಯಯಶ್ಚ ತ್ವಮುಪೇಂದ್ರೋ ಮಧುಸೂದನಃ. ನೀನು ದೇವಸೇನಾಪತಿಯಾದ ಸ್ಕಂದನು, ಜನಪದಗಳ ನಾಯಕನು, ಪಂಚಭೂತಗಳನ್ನು ಅವುಗಳ ಕಾರ್ಯಗಳನ್ನು ನಡೆಸುವವನು ನೀನೇ ಆಗಿರುವೆ. ಬುದ್ಧಿ, ಸತ್ವ, ಕ್ಷಮೆ, ಇಂದ್ರಿಯ ನಿಗ್ರಹ ಇವು ಮೂರ್ತಿಮತ್ತಾಗಿ ನಿನ್ನಲ್ಲಿಯೇ ನೆಲೆಸಿವೆ. ಸೃಷ್ಟಿ ಮತ್ತು ಪ್ರಳಯಗಳಿಗೆ ಕಾರಣನು ನೀನೇ ಆಗಿರುವೆ. ಇಂದ್ರನ ತಮ್ಮನಾದ ವಾಮನನು ಮತ್ತು ಮಧುವೆಂಬ ರಾಕ್ಷಸನನ್ನು ಸಂಹರಿಸಿದವನು ನೀನೇ ಆಗಿರುವೆ. ಇಂದ್ರಕರ್ಮ ಮಹೇಂದ್ರಸ್ತ್ವಂ ಪದ್ಮನಾಭೋ ರಣಾಂತಕೃತ ಶರಣ್ಯಂ ಶರಣಂಚ ಶರಣಂಚ ಶರಣ್ಯಂ ಶರಣಂಚ ತ್ವಮಾಹುರ್ ದಿವ್ಯಾ ಮಹರ್ಷಯಃ. ಇಂದ್ರನಂತೆ ಸಮಸ್ತ ಲೋಕಗಳ ರಕ್ಷಕನು ನೀನೇ ಆಗಿರುವೆ. ನಿರತಿಶಯವಾದ ಐಶ್ವರ್ಯದಿಂದ ಸಂಪನ್ನನಾಗಿರುವೆ. ಪದ್ಮವನ್ನೇ ನಾಭಿಯಲ್ಲಿ ಹೊಂದಿರುವ ನೀನು ನನಗೂ ತಂದೆಯಾಗಿರುವೆ. ಯುದ್ಧಗಳಲ್ಲಿ ಶತ್ರುಗಳನ್ನು ಧ್ವಂಸ ಮಾಡುವವನು ನೀನೇ ಆಗಿರುವೆ. ಶರಣು ಹೊಂದಲು ನೀನೇ ಯೋಗ್ಯನಾದವನೆಂದು, ಪರಮಾಶ್ರಯನೆಂದು ದಿವಿಯಲ್ಲಿರುವ ಅಂದರೆ ಸ್ವರ್ಗದಲ್ಲಿರುವ ಮಹರ್ಷಿಗಳೆಲ್ಲರೂ ಹೇಳುತ್ತಾರೆ. ಸಹಸ್ರ ಶೃಂಗೋ ವೇದಾತ್ಮ ಶತಶೀರ್ಷೋ ಮಹರ್ಷಭಃ ತ್ವಂ ತ್ರಯಾಣಾಂ ಹಿ ಲೋಕಾನಾಮಾದಿಕರ್ತ ಸ್ವಯಂ ಪ್ರಭುಃ. ನೀನು ಸಾವಿರ ಶಾಖೆಗಳುಳ್ಳ ಸಾಮವೇದ ಸ್ವರೂಪನಾಗಿರುವೆ. ವಿಧಿರೂಪವಾದ ನೂರಾರು ಶಿರಸ್ಸುಗಳನ್ನು ಹೊಂದಿರುವೆ. ಪುರುಷ ಶ್ರೇಷ್ಠನಾಗಿರುವೆ. ಮೂರು ಲೋಕಗಳ ಮೊಟ್ಟ ಮೊದಲನೆಯ ಸೃಷ್ಟಿಕರ್ತನೇ ನೀನು. ಎಲ್ಲದರ ಮೇಲೂ ನೀನು ಪ್ರಭುತ್ವವನ್ನು ಪಡೆದಿರುವೆ. ನಿನಗೆ ಯಾರೂ ಪ್ರಭುಗಳಿಲ್ಲ. ಸಿದ್ಧಾನಾಮಪಿ ಸಾಧ್ಯಾನಾಮಾಶ್ರಯಶ್ಚಾಸಿ ಪೂರ್ವಜಃ ತ್ವಂ ಯಜ್ಞಸ್ತ್ವಂ ಶ್ವಷಟ್ಕಾರಸ್ತಮೋಂಕಾರ ಮರೋ ಮರಂತಪ. ಶತ್ರುತಾಪಕನೇ, ಮುಕ್ತರಿಗೂ ಮುಕ್ತಿ ಮಾರ್ಗದಲ್ಲಿ ಇರುವವರಿಗೂ ಎಲ್ಲರಿಗಿಂತಲೂ ಮೊದಲು ಹುಟ್ಟಿರುವ ನೀನೇ ಪರಮಾಶ್ರಯನು, ನೀನೇ ಯಜ್ಞನು, ನೀನೇ ವಷಟ್ಕಾರವು, ಓಂಕಾರ ಸ್ವರೂಪನೂ ಆಗಿರುವೆ. ಪ್ರಭವಂ ನಿಧನಂ ವಾತೆ ನ ವಿದುಃಖೋ ಭವಾನಿತಿ ದೃಶ್ಯಸೆ ಸರ್ವಭೂತೇಷು ಬ್ರಾಹ್ಮಣೇಶು ಚ ಗೋಷು ಚ. ನಿನ್ನ ಉತ್ಪತ್ತಿಯನ್ನಾಗಲಿ ವಿಲಯವನ್ನಾಗಲಿ ಮತ್ತು ನೀನು ಯಾರೆಂಬುದನ್ನಾಗಲಿ ಯಾರೂ ಅರಿಯರು. ಗೋವುಗಳಲ್ಲಿಯೂ ಬ್ರಾಹ್ಮಣರಲ್ಲಿಯೂ ಸಮಸ್ತ ಪ್ರಾಣಿಗಳಲ್ಲಿಯೂ ನೀನು ಗೋಚರನಾಗುವೆ. ದಿಕ್ಷು ಸರ್ವಾಸು ಗಗನೆ ಪರ್ವತೇಶು ವನೇಶು ಚ ಸಹಸ್ರ ಚರಣ ಶ್ರೀಮಾನ್ ಶತಶೀರ್ಷ ಸಹಸ್ರ ದೃಕ್. ಸಮಸ್ತ ದಿಕ್ಕುಗಳಲ್ಲಿಯೂ ಅಂತರಿಕ್ಷದಲ್ಲಿಯೂ ಪರ್ವತಗಳಲ್ಲಿಯೂ ವನಗಳಲ್ಲಿಯೂ ನೀನೇ ಇರುವೆ. ಶ್ರೀಮಂತನಾದ ನಿನಗೆ ನೂರಾರು ಕಾಲುಗಳು, ನೂರಾರು ತಲೆಗಳು, ಸಾವಿರಾರು ಕಣ್ಣುಗಳು ಇವೆ. ತ್ವಂ ಧಾರಯಸಿ ಭೂತಾನಿ ವಸುಧಾಂಚ ಸಪರ್ವತಾಂ ಅಂತೆ ಪೃಥಿವ್ಯಾ ಸಲಿಲೆ ದೃಶ್ಯಸೆ ತ್ವಂ ಮಹೋರಗಃ. ಸಾವಿರ ಕಾಲುಗಳನ್ನು ಹೊಂದಿದ್ದು ಸಮಸ್ತ ಪ್ರಾಣಿಗಳನ್ನು ಪರ್ವತಗಳಿಂದ ಕೂಡಿರುವ ಪೃಥ್ವಿಯನ್ನು ಧರಿಸಿರುವೆ. ಪ್ರಳಯ ಕಾಲದಲ್ಲಿ ಭೂಮಂಡಲವು ನೀರಿನಲ್ಲಿ ಮುಳುಗಿ ಹೋದಾಗ ನೀನು ಸಮುದ್ರ ಜಲದಲ್ಲಿ ಶೇಷಶಾಯಿಯಾಗಿರುವೆ.
ತ್ರಿನ್ಲೋಕಾನ್ ಧಾರಯಾನ್ ರಾಮ ದೇವಗಂಧರ್ವ ದಾನವ ಅಹಂತೆ ಹೃದಯಂ ರಾಮ ಜಿಹ್ವಾ ದೇವಿ ಸರಸ್ವತಿ. ರಾಘವ, ಮೂರು ಲೋಕಗಳನ್ನು ದೇವ ಗಂಧರ್ವ ದಾನವರನ್ನು ಧರಿಸಿರುವ ಶ್ರೀಮನ್ನಾರಾಯಣನೇ ನೀನಾಗಿರುವೆ. ನಾನು ನಿನ್ನ ಹೃದಯದ ರೂಪದಲ್ಲಿದ್ದೇನೆ. ಸರಸ್ವತಿ ದೇವಿಯು ನಿನ್ನ ನಾಲಿಗೆಯ ರೂಪದಲ್ಲಿರುವಳು. ದೇವ ಗಾತ್ರೇಶು ರೋಮಾಣಿ ಬ್ರಹ್ಮಣ ನಿರ್ಮಿತ ಪ್ರಭೋ ನಿಮೇಶಸ್ತೆ ಭವೇದ್ರಾತ್ರಿ ತ್ರಿರುನ್ಮೇಷಸ್ತೆ ಭವೇದ್ದಿವ. ಬ್ರಹ್ಮನಿಂದ ಅಂದರೆ ನನ್ನಿಂದ ಸೃಷ್ಟಿಸಲ್ಪಟ್ಟಿರುವ ದೇವತೆಗಳೇ ನಿನ್ನ ರೋಮಗಳ ರೂಪದಲ್ಲಿದ್ದಾರೆ. ನೀನು ಕಣ್ಮುಚ್ಚುವುದೇ ರಾತ್ರಿ, ಕಣ್ ತೆರೆಯುವುದೇ ಹಗಲು ಎನಿಸಿಕೊಳ್ಳುತ್ತದೆ. ಸಂಸ್ಕಾರಾಸ್ತೆ ಭವೇ ಭವನ್ವೇದ ನದದಸ್ತಿ ತ್ವಯಾ ವಿನ ಜಗತ್ಸರ್ವಂ ಶರೀರಂತೆ ಸ್ಥೈರ್ಯಂ ತೇ ವಸುಧಾತಲಂ. ವೇದಗಳೇ ನಿನ್ನ ಉಚ್ಛ್ವಾಸ ನಿಶ್ವಾಸಗಳಾಗಿವೆ. ವೇದಗಳು ಪ್ರವೃತ್ತಿ ನಿವೃತ್ತಿ ಮಾರ್ಗ ಬೋಧಕಗಳು. ಆದರೆ ನಿನ್ನನ್ನು ಬಿಟ್ಟರೆ ಇದು ಯಾವುದೂ ಇರುವುದಿಲ್ಲ. ಈ ಜಗತ್ತೇ ನಿನ್ನ ಶರೀರವು, ಈ ಭೂಮಂಡಲವೇ ನಿನ್ನ ಸ್ಥೈರ್ಯವು. ಅಗ್ನಿ ಕೋಪ ಪ್ರಸಾದಸ್ತೆ ಸೋಮ ಶ್ರೀಮತ್ ಸಲಕ್ಷಣ ತ್ವಯಾ ಲೋಕಾಸ್ತ್ರಯಾಕ್ರಾಂತ ಪುರಾಣೇ ವಿಕ್ರಮೈಸ್ತ್ರಿಭಿಃ ಬ್ರಹ್ಮಹೇಂದ್ರಶ್ಚ ಕೃತೋ ರಾಜ ಬಲಿಂ ಬದ್ ಬಲಿಂ ಬದ್ಧ್ವಾ ಸುದಾರುಣಂ. ಅಗ್ನಿಯೇ ನಿನ್ನ ಕೋಪ ರೂಪವಾಗಿದೆ. ಚಂದ್ರನೇ ನಿನ್ನ ಪ್ರಸನ್ನತೆಯ ರೂಪದಲ್ಲಿದ್ದಾನೆ. ವಕ್ಷಸ್ಥಳದಲ್ಲಿ ಶ್ರೀವತ್ಸದ ಚಿಹ್ನೆಯನ್ನು ಧರಿಸಿರುವ ಶ್ರೀಮನ್ನಾರಾಯಣನೇ ನೀನಾಗಿರುವೆ. ಹಿಂದೆ ವಾಮನಾವತಾರದ ಸಮಯದಲ್ಲಿ ನೀನು ತ್ರಿವಿಕ್ರಮನಾಗಿ ನಿನ್ನ ಮೂರು ಹೆಜ್ಜೆಗಳಿಂದ ಮೂರು ಲೋಕಗಳನ್ನು ಅಳೆದು ಮಹಾಭಯಂಕರನಾಗಿದ್ದ ಬಲಿಯನ್ನು ಬಂಧಿಸಿ ಮಹೇಂದ್ರನನ್ನು ಪುನಃ ಮೂರು ಲೋಕಗಳಿಗೂ ರಾಜನನ್ನಾಗಿ ಮಾಡಿದೆ. ಸೀತಾ ಲಕ್ಷ್ಮೀರ್ ಭವಾನ್ ವಿಷ್ಣುರ್ದೇವ ಕೃಷ್ಣ ಪ್ರಜಾಪತಿ ವದಾರ್ಥಂ ರಾವಣಸ್ಯೇಹ ಪ್ರವಿಷ್ಟೋ ಮಾನುಷೀಂ ತನುಂ ತದಿದಂ ನ ಕೃತಂ ಕಾರ್ಯಾಂ ತ್ವಯಾ ಧರ್ಮ ಭೃತಾಂಬರ. ಸೀತಾದೇವಿಯೇ ಸಾಕ್ಷಾತ್ ಮಹಾಲಕ್ಷ್ಮಿಯು, ನೀನೇ ದೇವದೇವನಾದ ಮಹಾವಿಷ್ಣುವು, ಸಚ್ಚಿದಾನಂದ ಸ್ವರೂಪನಾದ ಶ್ರೀಕೃಷ್ಣನು, ಪ್ರಜಾಪತಿಯು ನೀನೇ ಆಗಿರುವೆ. ರಾವಣನನ್ನು ಸಂಹರಿಸುವ ಸಲುವಾಗಿ ನೀನು ಮಾನವನಾಗಿ ಅವತರಿಸಿರುವೆ. ಧರ್ಮಾತ್ಮರಲ್ಲಿ ಶ್ರೇಷ್ಠನಾದವನೇ, ನಮ್ಮ ಕಾರ್ಯವನ್ನು ನೀನು ಪೂರ್ಣಗೊಳಿಸಿರುವೆ. ನಿಹತೋ ರಾವಣೋ ರಾಮ ಪ್ರಹೃಷ್ಟೋ ದಿವಮಾಕ್ರಮ ಅಮೋಘಂ ಬಲವೀರ್ಯಂತೆ ಅಮೋಘಸ್ತೆ ಪರಾಕ್ರಮ. ರಾಘವ, ನೀನು ರಾವಣನನ್ನು ಸಂಹರಿಸಿ ನಮ್ಮ ಕಾರ್ಯವನ್ನು ಪೂರ್ಣಗೊಳಿಸಿರುವೆ. ನೀನಿನ್ನು ಪ್ರಸನ್ನ ಚಿತ್ತನಾಗಿ ನಿನ್ನ ದಿವ್ಯ ಧಾಮವನ್ನು ಸೇರು. ದೇವನೇ, ನಿನ್ನ ವೀರ್ಯವು ಅಮೋಘವಾದುದು, ನಿನ್ನ ಪರಾಕ್ರಮಗಳು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅಮೋಘಂ ದರ್ಶನಂ ರಾಮ ಅಮೋಘಸ್ತವ ಸಂಸ್ತವಃ ಅಮೋಘಾಸ್ತೆ ಭವಿಷ್ಯಂತಿ ಭಕ್ತಿಮಂತಶ್ಚ ಯೇ ನರಾಹ. ನಿನ್ನ ದರ್ಶನವು ಅಮೋಘವಾದುದು, ನಿನ್ನ ಸ್ತೋತ್ರವು ಅಮೋಘವಾದುದು. ನಿನ್ನಲ್ಲಿ ಭಕ್ತಿಯನ್ನಿಟ್ಟಿರುವ ಮನುಷ್ಯರು ಈ ಪ್ರಪಂಚದಲ್ಲಿ ಅಮೋಘವಾದ ಫಲಗಳನ್ನು ಬಹಳ ಶೀಘ್ರವಾಗಿ ಪಡೆದುಕೊಳ್ಳುತ್ತಾರೆ.
ಯೇ ತ್ವಾಂ ದೇವಂ ಧ್ರುವಂ ಭಕ್ತಾ ಪುರಾಣಂ ಪುರುಷೋತ್ತಮಂ ಪ್ರಾಪ್ನುವಂತಿ ತದಾ ಕಾಮ ನಿಹ ಕಾಮ ನಿಹಲೋಕೆ ಪರತ್ರ ಚ. ಪುರುಷೋತ್ತಮನಾದ, ಶಾಶ್ವತನಾದ, ಪುರಾಣ ಪುರುಷನಾದ, ದೇವದೇವನಾದ ನಿನ್ನನ್ನು ಯಾರು ಪರಮ ಭಕ್ತಿಯಿಂದ ಕೂಡಿ ಸ್ತೋತ್ರ ಮಾಡುತ್ತಾರೋ ಅಂತಹವರು ಸಕಲ ಕಾಮನೆಗಳನ್ನು ಈ ಲೋಕದಲ್ಲಿ ಪಡೆದು ಪರಲೋಕದಲ್ಲಿಯೂ ತಮ್ಮ ಇಷ್ಟಾರ್ಥಗಳನ್ನು ಪಡೆಯುತ್ತಾರೆ. ಇದಮಾರ್ಷಂ ಸ್ತವಂ ದಿವ್ಯಮಿತಿಹಾಸಂ ಪುರಾತನಂ ಏನರ ಕೀರ್ತಯಿಷ್ಯಂತಿ ನಾಸ್ತಿ ತೇಷಾಂ ಪರಾಭವಃ. ಋಷಿಪ್ರೋಕ್ತವಾದ, ಐತಿಹಾಸಿಕವಾದ, ದಿವ್ಯವಾದ, ಪುರಾತನವಾದ ಈ ಸ್ತೋತ್ರವನ್ನು ಯಾವ ಮನುಷ್ಯರು ಅನುದಿನವೂ ಕೀರ್ತನ ಮಾಡುವರೋ ಅಂತಹವರಿಗೆ ಪರಾಜಯವೆಂಬುದೇ ಇರುವುದಿಲ್ಲ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನೂರ ಹದಿನೇಳನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.